ಬಜರಂಗಣ ಸ್ವಲ್ಪ ಹಿಂದ
ಇವಾಗ ಬಿಜೆಪಿಯವರು ಬಿಜೆಪಿಯವರು ವಿಜಯೇಂದ್ರ ಅವರು ಎಲ್ಲರೂ ಹತಾಶ ಆಗಿದ್ದಾರೆ.
ಹಿಂದಣ. ಲೋಗೋನೇ ಒತ್ತಿ ಕೆಳಗೆ ಎತ್ತಿಡಿದ್ರ.
ಮೊಬೈಲ್ ಸ್ವಲ್ಪ ಹಿಂದೆ
ತಪ್ಪೇ ಮಾಡಿಲ್ಲ ಅಂದ್ರೆ ರಾಜೀನಾಮೆ ಕೊಡೋ ಪ್ರಶ್ನೆನೇ ಬರಲ್ಲ. ನಾಳೆ ಕೋರ್ಟ್ ಕೋರ್ಟಲ್ಲಿ ಹಿಯರಿಂಗ್ ನಾಡಿದ್ದು ಇಪ್ಪತ್ತೊಂಬತ್ತನೇ ತಾರೀಕು ಎರಡೂವರೆಗೆ ಇದೆ. ಎಲ್ಲರೂ ಆತ್ರದಿಂದ ಕಾಯ್ತಾ ಇದ್ದೀವಿ.
ಬಾಬಾ ಮೊಬೈಲ್ ಅಂತ
ಮೊನ್ನೆ ನಮ್ಮ ಪರವಾಗಿ ಅಭಿಷೇಕ್ ಮನು ಸಿಂಘ್ವಿ ಅವರು ಬಂದಿದ್ರು, ಕಪಿಲ್ ಸಿಬಲ್ ಅವರು ಎಲ್ಲರೂ ವಾದ ಮಾಡ್ತಾರೆ. ಅದರಲ್ಲಿ ತಪ್ಪೇ ಆಗಿಲ್ಲ. ತಪ್ಪೇ ಆಗಿಲ್ಲ ಅಂದ್ರೆ ಸ್ಪಷ್ಟವಾಗಿ ಎಲ್ಲರೂ ಹೇಳ ನಂತರನೂ ಕೂಡ ತಾವೇ ನೋಡಿದ್ರಿ, ನಮ್ದು ಜನ ಆಂದೋಲನ ಕಾರ್ಯಕ್ರಮ ಆಯಿತು, ಬಿಜೆಪಿಯವ್ರದ್ದು ಪಾದಯಾತ್ರೆ ಆಯ್ತು, ಜನ ಎಷ್ಟಿದ್ರು? ಜನ ಆಂದೋಲನ ಕಾರ್ಯಕ್ರಮ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಕಾರ್ಯಕ್ರಮದಲ್ಲಿ ಲಕ್ಷಾಂತರ ಜನ ಸೇರಿದ್ರು ಸ್ವ ಇಚ್ಛೆಯಿಂದ.
ಬಾಬಾ ಮೊಬೈಲ್ ಕೆಳಗೆ ತಗೋರೋ.
ಅದೇ ಬಿಜೆಪಿಯವ್ರದ್ದು ಅದಕ್ಕಿಂತ ಒಂದು ಇಪ್ಪತ್ತು ಮೂವತ್ತು ಪ್ರತಿಶತ ಜನನೂ ಇರಲಿಲ್ಲ.
ಲೋಗೋ ಸ್ವಲ್ಪ ಮ್ಯಾಗಣ, ಲೋಗೋ ಮ್ಯಾಗ ಇಡ್ರಿ, ಕಾಣಿಸಲ್ಲ.
ಜನರು ಕೂಡ ಗೊತ್ತಾಗಿದೆ ನಮ್ಮ ಚುಕ್ಕಿನೂ ಇಲ್ಲ. ನಲ್ವತ್ತು ವರ್ಷದ ಒಂದು ರಾಜಕೀಯ ಜೀವನದಲ್ಲಿ ಹಿಂದೆ ಎರಡ್ ಸಾವಿರ ಹದಿಮೂರರಿಂದ ಎರಡ್ ಸಾವಿರ ಹದಿನೆಂಟರವರೆಗೂ ಕೂಡ ಅವರು ಮುಖ್ಯಮಂತ್ರಿಯಾಗಿ ಕೆಲಸ ಮಾಡಿದ್ದಾರೆ, ವಿರೋಧ ಪಕ್ಷ ರೀತಿಯಿಂದ ಕೆಲಸ ಮಾಡಿದ್ದಾರೆ.
ಲೋಗೋ ಮ್ಯಾಗ ಇಡ್ರಿ, ಲೋಗೋ ಲೋಗೋ.
ಈಗಲೂ ಕೂಡ ಅವರು ತಮ್ಮ ಮುಖ್ಯಮಂತ್ರಿಯಾಗಿ ಒಳ್ಳೆ ರೀತಿಯಿಂದ ಕೆಲಸ ಮಾಡ್ತಾ ಬಂದಿದ್ದಾರೆ, ಮುಂದೆನೂ ಮಾಡ್ತಾರೆ.
ನಮ್ ನಂದು ಅಡ್ ಮಾಡೋದು.
ಈಗ ಬಿಜೆಪಿ ಸರ್ಕಾರ ಉಳಿಸೋದಕ್ಕೆ ಮತ್ತೆ
ಬಾಬಾ ಮೊಬೈಲ್ ಕೆಳಗೆ ತಗೋರು.
ಬಿಜೆಪಿ ಅವ್ರದ್ದು ಯಾವಾಗ್ಲೂ ಬ್ಯಾಕ್ ಡೋರ್ ಎಂಟ್ರಿ, ಎಂದೂ ಕೂಡ ಕರ್ನಾಟಕ ರಾಜ್ಯದ ಜನತೆ ಅವರಿಗೆ ಆಶೀರ್ವಾದ ಮಾಡಿಲ್ಲ. ಹಿಂದೆಯೂ ಕೂಡ ನೋಡಿದ್ರಿ, ಎರಡ್ ಸಾವಿರ ಎಂಟರಲ್ಲಿ ಅವರು ಕೇವಲ ನೂರ ಹತ್ತು ಸೀಟ್ ಗೆದ್ದಿದ್ರು. ಅದರಲ್ಲಿ ಒಂದು ನಾಲ್ಕೈದು ಇಂಡಿಪೆಂಡೆಂಟ್ ಶಾಸಕರನ್ನು ತಗೊಂಡು ಸರ್ಕಾರ ಮಾಡಿದ್ರು. ಮೊನ್ನೆನೂ ಕೂಡ ನೂರ ನಾಲ್ಕು ಎರಡ್ ಸಾವಿರ ಹದಿನೆಂಟರಲ್ಲೂ ನೂರ ನಾಲ್ಕೇ ಶಾಸಕರಿದ್ರು. ಮತ್ತೆ ಬ್ಯಾಕ್ ಡೋರ್ ಎಂಟ್ರಿ ನಮ್ಮ ಪಕ್ಷದ ಶಾಸಕರಿಗೆ ಹದಿನೇಳು ಜನ ಅವ್ರು ತಗೊಂಡೋಗಿ ಸರ್ಕಾರವನ್ನು ಮಾಡಿದ್ರು. ಯಾವಾಗಲೂ ಕೂಡ ಕರ್ನಾಟಕದಲ್ಲಿ ಬಿಜೆಪಿಗೆ ಆಶೀರ್ವಾದ ಇಲ್ಲ. ಅವ್ರೇನಾದ್ರೂ ಇದೇ ಒಂದು ವಿಫಲವಾಗಿ ಬ್ಯಾಕ್ ಡೋರ್ ಎಂಟ್ರಿ ಮಾಡ್ತಾರೆ. ಇವತ್ತು ಕೇಂದ್ರ ಸರ್ಕಾರ ಕೇಂದ್ರ ಸರ್ಕಾರ ಅವ್ರಿಗೆ ಅವ್ರಿಗೆ ಒಂದು ಸ್ಪಷ್ಟ ಬಹುಮತ ಇಲ್ಲ. ಅವರೇ ಬೇರೆ ಬೇರೆಯವ್ರ ಕಡೆಯಿಂದ ಸಪೋರ್ಟ್ ತಗೊಂಡು ಇವತ್ತಿನ ದಿವಸ ಸಮ್ಮಿಶ್ರ ಸರ್ಕಾರ ಅಲ್ಲಿ ನಡೆಸ್ತಾ ಇದ್ದಾರೆ. ಅವರು ಎಲ್ಲೂ ಕೂಡ ಒಂದು ಏನಾದ್ರೂ ಒಂದು ಒಳ್ಳೆ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ನಡೀತಾ ಇದ್ರೆ ಸಹಿಸ್ಕೊಳ್ಳೋಕ್ ಆಗಲ್ಲ. ಅವ್ರು ಏನಾದ್ರೂ ಮಾಡಿ ಉಳಿಸ್ಬೇಕಂತ ಇವತ್ತಿನ ದಿವಸ ನರೇಂದ್ರ ಮೋದಿ ಅವರಾಗ್ಲಿ ಅಮಿತ್ ಶಾ ಅವರಾಗ್ಲಿ ಒಂದು ಕುತಂತ್ರ ಒಂದು ಮಾಡ್ತಾರೆ, ಒಂದು ಷಡ್ಯಂತ್ರ ಮಾಡ್ತಾರೆ. ಯಾವ ಕಾರಣಕ್ಕೂ ಅವ್ರು ಅನ್ ಅವ್ರಿಗೆ ಅನುಕೂಲ ಆಗಲ್ಲ.
ಈಗ ಮತ್ತೆ ನೂರು ಕೋಟಿ ರೂಪಾಯಿ ಆಫರ್ ಅದು ಮತ್ತೆ ಬ- ಮತ್ತೆ ನೂರು ಕೋಟಿ ರೂಪಾಯಿ ಆಫರ್ ಬಂದಿದೆ.
ನಿಮ್ಮ ನಿಮ್ಮ ಇವ್ರು ಮಂಡ್ಯ ಎಮ್ ಎಲ್ ಎ ಒಬ್ರು ಅಲಿಗೇಷನ್ ಮಾಡಿ.
ನಮ್ಮ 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 ಪಕ್ಷದಲ್ಲಿ ಇರ್ತಕ್ಕಂಥ ಒಬ್ಬ ಶಾಸಕರು ಹೇಳಿದ್ದಾರೆ, ಅವ್ರು ಫೋನ್ ಮಾಡಿರ್ತಾರೆ. ಅವ್ರಿಗೆ ಬಿಜೆಪಿಯವರು ಏನೇನೋ ಒಂದು ಪ್ರಯತ್ನ ಮಾಡಿ ಅವ್ರಿಗೆ ಫೋನ್ ಮಾಡಿರ್ತಾರೆ, ಅದಕ್ಕೂ ಕೂಡ ಅವರು ಮಾತಾಡಿ ಹೇಳ್ತೀನಿ ಅಂತ ಹೇಳಿದ್ದಾರೆ. ಅವರು
ಅಲ್ಲ, ಈಗ ಬಿಜೆಪಿ ಅವ್ರ ಜೊತೆ ಸುಮಾರು ನಲವತ್ತರಿಂದ ನಲವತ್ತೈದು ಕಾಂಗ್ರೆಸ್.
ಯಾರು ಸಮ ನಾವೇ ಇದೀವಲ್ಲ ಇವತ್ತಿನ ದಿವಸ ನಾವೆಲ್ಲರೂ ಮಾನ್ಯ ಮುಖ್ಯಮಂತ್ರಿಯವರ ಒಂದು ಕಾರ್ಯಕ್ರಮ, ಜನಾಂದೋಲನ ಕಾರ್ಯಕ್ರಮದಲ್ಲಿ ಎಲ್ಲ ಸಚಿವರು ಎಲ್ಲ ಶಾಸಕರು ಒಂದೇ ಕಡೆ ವೇದಿಕೆ ಮೇಲೆ ನಾವಿದ್ದೀವಿ.
ಬಾಬಾ ಮೊಬೈಲ್ ಕೆಳಗೆ ತಗೋರೋ ಬಾಬಾ.
ಮತ್ತೆ ಯಾವ ಒಂದು ರೀತಿಯಿಂದ ಹೇಳ್ತಾರೆ, ಇಲ್ಲ ಅಂದ್ರೆ ಅವರು ಬಹಳಷ್ಟು ಜನ ಗೈರಾಗ್ಬೇಕಾಗಿತ್ತು. ಎಲ್ಲರೂ ಬಂದಿದ್ರು, ಎಲ್ಲರೂ ಭಾಷಣ ಮಾಡಿದ್ದಾರೆ, ಎಲ್ಲರೂ ಬೇರೆ ಬೇರೆ ಕಡೆ ಕಾರ್ಯಕ್ರಮದಲ್ಲಿ ಅವರು ಭಾಗಿಯಾಗಿದ್ದಾರೆ. ಏನು ಪ್ರಶ್ನೆನೇ ಬರಲ್ಲ. ನಮ್ಮ ನಮ್ಮ ಸರ್ಕಾರ ಗಟ್ಟಿ ಸರ್ಕಾರ ಇದೆ. ಐದು ವರ್ಷ ಜನರ ಪರವಾಗಿ ಯಾವ ಒಂದು ರೀತಿಯಿಂದ ನಾವು ಎಲ್ಲ ಎಲ್ಲ ಒಂದು ಗ್ಯಾರಂಟಿಗಳನ್ನು ಒಂದು ಅನುಷ್ಠಾನವನ್ನು ನಾವು ಮಾಡಿದ್ದೀವಿ. ಅದೇ ರೀತಿಯಿಂದ ಹತ್ತು ಹಲವಾರು ಕೆಲಸಗಳು ಜನರ ಪರವಾಗಿ, ಜನರಿಗೋಸ್ಕರ ಇರ್ತಕ್ಕಂಥ ಈ ಸರ್ಕಾರ, ಜನರಿಗಾಗಿ ನಾವು ಕೆಲಸ ಮಾಡ್ತೀವಿ.
ಈ ಸಿದ್ಧಾರ್ಥ ಟ್ರಸ್ಟ್.